ನಮಸ್ಕಾರ. ನಮ್ಮ ಇಂದಿನ ವಿಷಯ ಅನ್ಕ್ಯಾನಿ ವ್ಯಾಲಿವಾದ, ರೋಬೋಟ್ಗಳು ಮಾನವರ ತಿರಸ್ಕಾರಕ್ಕೆ ಒಳಗಾದಾಗ. ವಿಜ್ಞಾನದ ದೃಷ್ಟಿನಲ್ಲಿ ರೋಬೋಟ್ ಅಂದರೆ ಗಣಕದಂತಹ ಸಾಧನಗಳ ಮೂಲಕ ನಿಯಂತ್ರಣಕ್ಕೆ ಒಳಪಡಿಸಿ ನಿರ್ದಿಷ್ಟವಾದಂತಹ ಸಂಕೀರ್ಣ ಕೆಲಸಗಳನ್ನ ತಾನಾಗಿಯೇ ಮಾಡಬಲ್ಲ ಒಂದು ವ್ಯವಸ್ಥೆ. ಆದರೆ ರೋಬೋಟ್ ಅಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಮನುಷ್ಯರನ್ನು ಹೋಲುವ ನಡೆದಾಡುವ ಯಂತ್ರಗಳ ಚಿತ್ರಣ, ಯಂತ್ರ ಮಾನವರ ಚಿತ್ರಣ ಮೂಡ್ತದೆ. ಇಂತಹ ಯಂತ್ರ ಮಾನವರು, ರೋಬೋಟ್ಗಳು ಮನುಷ್ಯರ ಮನಸ್ಸಿನಲ್ಲಿ ಎಂತಹ ಭಾವನೆಗಳನ್ನ ಉಂಟು ಮಾಡ್ತವೆ ಅನ್ನೋದು ಮನೋವಿಜ್ಞಾನದ ಒಂದು ಅಧ್ಯಯನದ ಭಾಗವಾಗಿದೆ. ಜಪಾನಿನ ಮಸಾಹಿರೋ ಮೋರಿ ರೋಬೋಟ್ ತಯಾರಿಕೆಯ ತಂತ್ರಜ್ಞಾನದಲ್ಲಿ ಒಂದು ಪ್ರಸಿದ್ಧವಾದಂಥ ಹೆಸರು. 1970ರಲ್ಲಿ ಮುಂದಿನ ದಿನಗಳಲ್ಲಿ ತಂತ್ರಜ್ಞಾನ ಯಾವ ದಾರಿಯನ್ನು ತುಳಿಯಬಹುದು, ರೋಬೋಟ್ ಅಥವಾ ಯಂತ್ರಮಾನವರು ಯಾವ ರೀತಿಯಲ್ಲಿರ್ಬೋದು, ಅವುಗಳಿಂದ ಉಂಟಾಗುವ ಪರಿಣಾಮಗಳು ಹೇಗಿರ್ಬೋದು ಅಂತ ಚಿಂತಿಸಿರ್ತಾರೆ. ಈ ಕುರಿತಾಗಿ ಆತ ಅನ್ಕ್ಯಾನಿ ವ್ಯಾಲಿ ಅನ್ನೋ ವಾದವನ್ನು ಮಂಡಿಸಿದ್ದಾನೆ. ರೋಬೋಟ್ಗಳು ಅಥವಾ ಕಂಪ್ಯೂಟರ್ನಿಂದ ನಡೆಸಲ್ಪಡುವ ಯಂತ್ರಗಳು ಹೆಚ್ಚು ಹೆಚ್ಚಾಗಿ ಮನುಷ್ಯನನ್ನು ಹೋಲುವಂತೆ ಆಗಿ ಅವು ಮನುಷ್ಯರ ನಡವಳಿಕೆಯನ್ನು ಅನುಕರಿಸತೊಡಗಿದಂತೆ ಆರಂಭದಲ್ಲಿ ಅವುಗಳ ಬಗ್ಗೆ ಕುತೂಹಲ, ಮೆಚ್ಚುಗೆ ಮತ್ತು ಅನುಕಂಪ ಉಂಟಾಗುತ್ತೆ. ನಿರ್ದಿಷ್ಟ ಇಂಥ ಹಂತವನ್ನು ಮೀರಿ ಯಂತ್ರಮಾನವರು ಅಥವಾ ರೋಬೋಟ್ಗಳು ಪರಿಪೂರ್ಣವಾಗಿ ಮನುಷ್ಯರನ್ನ ಹೋಲ್ತೊಡಗಿದಾಗ ಮನುಷ್ಯರಲ್ಲಿ ಆ ಯಂತ್ರಮಾನವರನ್ನ ಕುರಿತಾಗಿ ಹೇಸಿಗೆ, ತಿರಸ್ಕಾರ, ಅಂಜಿಕೆಯ ಭಾವಗಳು, ಋಣಾತ್ಮಕ ಚಿಂತನೆಗಳು ಉಂಟಾಗ್ತವೆ ಅನ್ನೋದು ಅನ್ಕ್ಯಾನಿ ವ್ಯಾಲಿವಾದದ ತಿರುಳು. 1906ರಲ್ಲಿ ಎರ್ನಿಸ್ಟ್ ಜೆನ್ಸನ್ ಒಬ್ಬ ಮನೋವಿಜ್ಞಾನಿ ಪರಿಚಿತವಿದ್ದ ಒಂದು ಸಂಗತಿ, ಸೋಜಿಗಕ್ಕಿಂತಲೂ ಹೆಚ್ಚಾಗಿ ಹೇವರಿಕೆ ಮತ್ತು ತಿರಸ್ಕಾರ ಉಂಟಾಗುವ ಸ್ಥಿತಿಯನ್ನು ಅನ್ಕ್ಯಾನಿ ಅಂತ ಕರೆದಿರ್ತಾನೆ. ಅನ್ಕ್ಯಾನಿ ಭಾವನೆಗಳು ಉಂಟಾಗೋದಕ್ಕೆ ಹಲವಾರು ಕಾರಣಗಳನ್ನ ಗುರುತಿಸಲಾಗತ್ತೆ ಮತ್ತು ವಾದಗಳನ್ನ ಕೂಡ ಮಂಡಿಸಲಾಗತ್ತೆ. ಮನುಷ್ಯನ ಮನಸ್ಸು ತನ್ನ ಸುತ್ತಲಿನ ಪ್ರಾಣಿ, ಸಸ್ಯ ಮತ್ತು ವಸ್ತು ಪ್ರಪಂಚವನ್ನು ತನ್ನದೇ ಆದ ರೀತಿಯಲ್ಲಿ ಗುರುತಿಸಿ ಗುಂಪುಗಳಲ್ಲಿ ವಿಂಗಡಿಸಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುತ್ತೆ. ಮನುಷ್ಯನ ಮನಸ್ಸು ಮತ್ತು ಬುದ್ಧಿಗಳು ತಾವು ವರ್ಗೀಕರಿಸಿದ ಗುಂಪಿನಲ್ಲಿ ಯಂತ್ರ ಮಾನವ ಅಥವಾ ರೋಬೋಟ್ಗೆ ಸಹಜ ಜಾಗವನ್ನು ಕೊಡೋದಕ್ಕೆ ಒಪ್ಪೋದಿಲ್ಲ. ಆದ್ದರಿಂದ ರೋಬೋಟ್ ಸಂಪೂರ್ಣವಾಗಿ ಮನುಷ್ಯನನ್ನ ರೂಪ ಮತ್ತು ಬುದ್ಧಿನಲ್ಲಿ ಅದು ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯರಿಗಿಂತ ಬೇರೆ ಎನ್ನುವ ಭಾವನೆ ಬೀರುವಂತೆ ಮಾಡ್ತತೆ. ಉದಾಹರಣೆಗೆ ಹೇಳೋದಾದರೆ ಮುಖಭಾವಗಳು, ಕೈ ಸನ್ನೆ, ಮಾನವ ಭಾವನೆಗಳ ಅಭಿವ್ಯಕ್ತಿ ಇವುಗಳಲ್ಲಿ ಯಂತ್ರ ಮಾನವರ ನಡವಳಿಕೆ ಅಂದರೆ ರೋಬೋಟ್ಗಳ ನಡವಳಿಕೆ ಕೃತಕದಂತೆ ಭಾಸ ಆಗುತ್ತೆ. ಇದು ತಿರಸ್ಕಾರ ಮತ್ತು ಅಂಜಿಕೆಗಳಿಗೆ ಕಾರಣ ಆಗುತ್ತೆ. ಕೆಲವು ವಿಜ್ಞಾನಿಗಳು ಮನುಷ್ಯ ವಿಕಾಸ ಹೊಂದುತ್ತಾ ಇರಬೇಕಾದ್ರೆ ರೋಗ, ರುಜಿನ ಮತ್ತು ಸಾವಿನ ಭಯಗಳು ಸದಾ ಆತನ ಜೊತೆಗಿದ್ವು. ಕೆಲವು ಆಕಾರ ಮತ್ತು ಪ್ರತಿಕೃತಿಗಳು ಸತ್ತವರ ಮತ್ತು ಸಾವಿನ ಭಯವನ್ನು ತರ್ತವೆ. ಹಾಗೆಯೇ ಮಾನವ ವಿಕಾಸಗೊಳ್ತಾ ಇರಬೇಕಾದ್ರೆ ಮಾನವರನ್ನು ಹೋಲ್ತಾ ಇದ್ದ ನಿಯಾಂಡರ್ತಾಲ್ನಂತಹ ಇತರ ಮಾನವರ ಪ್ರತಿಸ್ಪರ್ಧಿ ಜೀವಿಗಳು ಕೂಡ ಇದ್ವು. ನಿಯಾಂಡರ್ತಾಲ್ ಮತ್ತು ಹೋಮೋಸೇಪಿಯನ್ಸ್ ಒಟ್ಟಿಗೆ ಇದ್ದ ಕಾಲದಲ್ಲಿ ಮನುಷ್ಯರಂತೆ ಕಾಣುವ, ಆದರೆ ಮನುಷ್ಯ ಸಂಪೂರ್ಣವಾಗಿ ಮನುಷ್ಯರಲ್ಲದ ನಿಯಾಂಡರ್ತಾಲ್ ಮತ್ತು ಅಂತಹ ಇತರ ಮಾನವ ಸಹ್ಯ ಜೀವಿ ಬಗ್ಗೆ ಇದ್ದ ಭಾವನೆಗಳಿಂದ ಇದು ವಿಕಾಸದ ಹಂತದಲ್ಲೇ ಇಂಥ ಭಾವನೆ ಸೇರ್ಕೊಂಡಿರ್ಬೋದು ಅಂತ ವಾದ ಮಾಡಿದ್ದಾರೆ.
ರೋಬೋಟ್ಗಳು, ಮೂರು ಆಯಾಮದ ಕಂಪ್ಯೂಟರ್ ವಿಡಿಯೋಗಳು, ವ್ಯಕ್ತಿಗಳು, ವರ್ಚುವಲ್ ರಿಯಾಲಿಟಿ ಇವೆಲ್ಲವೂ ಆಧುನಿಕ ಕಾಲದಲ್ಲಿ ಅನ್ಕ್ಯಾನಿ ಭಾವನೆಗಳನ್ನ ಉಂಟು ಮಾಡ್ತವೆ ಅಂತ ಗುರುತಿಸಲಾಗೈತೆ. 2011ರಲ್ಲಿ ವಿಜ್ಞಾನಿಗಳು ಅನ್ಕ್ಯಾನಿ ಸಂಗತಿ ಕುರಿತಾಗಿ ಮನುಷ್ಯರ ಮೆದುಳಿನ ಅಧ್ಯಯನವನ್ನು ನಡೆಸಿದ್ದಾರೆ. ಈ ಅಧ್ಯಯನದ ಪ್ರಕಾರ ಮನುಷ್ಯನ ಮೆದುಳು ಹೊರಗೆ ಕಾಣೋದಕ್ಕಿಂತಲೂ ಕೆಲವೊಂದು ನಿರ್ದಿಷ್ಟ ಚೌಕಟ್ಟಿನಲ್ಲಿ ತೋರಿಕೆ ಮತ್ತು ನಡವಳಿಕೆಯ ನಡುವೆ ಸಾಂಗತ್ಯವನ್ನು ಕಾಣುತ್ತೆ, ನಿರೀಕ್ಷೆ ಮಾಡುತ್ತೆ. ಅದು ದಕ್ಕದೇ ಇದ್ದರೆ ಹೇವರಿಕೆ ಮತ್ತು ಜುಗುಪ್ಸೆ ಉಂಟಾಗ್ತದೆ ಅಂತ ತೋರಿಸ್ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ರೋಬೋಟ್ಗಳು ಮಾನವರ ಬದುಕಿನಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಂಡಂತೆ ಈ ಭಾವನೆ ಯಾವ ರೀತಿಯಲ್ಲಿ ತಿರುವುಗಳನ್ನ ತಗೊಳ್ತದೆ ಅನ್ನೋದನ್ನು ನಾವು ಕಾದು ನೋಡಬೇಕು. ಅದನ್ನು ಕಾಲವೇ ತೀರ್ಮಾನ ಮಾಡುತ್ತೆ. ಮಾನವನ ವಿಕಾಸದ ಹಿನ್ನೆಲೆ ಮತ್ತು ವಿಜ್ಞಾನ ತಂತ್ರಜ್ಞಾನಗಳ ಮುನ್ನಡೆಗಳ ನಡುವೆ ನಡೀತಾ ಇರುವ ಇಂತಹ ಇತರ ಸಂಗತಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ವಂದನೆಗಳೊಂದಿಗೆ.